ನಾವೆಲ್ಲ ಏನು ಅಂದ್ರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಇಂಡಿಯ ವಿದ್ಯಾರ್ಥಿಗಳಿದ್ದೀವಿ. ನಮ್ದು ಮನವಿ ಏನಂದ್ರೆ ಸರ್, ನಿಮ್ಗೆಲ್ಲ ಗೊತ್ತಿರ್ಬೋದು, ಕಳೆದ ಒಂದು ಇಪ್ಪತ್ತೊಂದು ದಿನಗಳಿಂದ ಅತಿಥಿ ಒಂದು ಉಪನ್ಯಾಸಕರ ಸ್ಟ್ರೈಕ್ ರಾಜ್ಯಾದ್ಯಂತ ನಡೀತಾ ಇದೆ. ಅಂದಿನಿಂದ ಕೂಡ ನಮ್ಮ ಕಾಲೇಜಲ್ಲಿ ಅತಿಥಿ ಶಿಕ್ಷಕರು ಯಾವುದೇ ರೀತಿಯಾದಂಥ ತರಬೇತಿಯನ್ನ ಅಥವಾ ನಮ್ಮ ಕ್ಲಾಸನ್ನು ತೆಗೆದುಕೊಳ್ತಿಲ್ಲ. ನಾವೆಲ್ಲ ಏನಂದ್ರೆ ಹಳ್ಳಿಗಳಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳಾಗಿದ್ದು ಬಡ ವರ್ಗದವ್ರು ಇದ್ದೀವಿ. ಅದಕ್ಕಾಗಿಯೇ ನಾವು ಏನಂದ್ರೆ government P U government degree ಕಾಲೇಜ್ಗೆ ಅಡ್ಮಿಷನ್ನ ಮಾಡಿರ್ತೀವಿ. ಆದರೆ ನಮ್ಗೆ ಸರಿಯಾಗಿ ಕ್ಲಾಸ್ಗಳು ನಡೀತಾ ಇಲ್ಲ ಅಂದ್ರೆ ಸರ್, ನಾವು ಕಾಲೇಜಿಗೆ ಬಂದು ಕೂಡ ಏನು ವೇಸ್ಟ್ ಆಗುತ್ತೆ. ಈಗ ಬಸ್ನ ಒಂದು ಸಮಸ್ಯೆ ಕೂಡ ಜಾಸ್ತಿ ಐತಿ. ಆ ಬಸ್ನಿಂದ ಬರುವುದೇ ನಮ್ಗೊಂದು ದೊಡ್ಡ ಯುದ್ಧ. ಆ ಯುದ್ಧವನ್ನ ನಾವು ಮುಗಿಸ್ಕೊಂಡು ಬಂದು ಕ್ಲಾಸ್ ಸತಿ ಸರಿಯಾಗಿ ನಡೆದೇ ಹೋದ್ರೆ ನಾವು ಬಂದದ್ದು ಕೂಡ ವೇಸ್ಟ್ ಆಗುತ್ತೆ. ನಮ್ಮ ಶೈಕ್ಷಣಿಕ ಶಿಕ್ಷಣ ಕೂಡ ಏನಂದ್ರೆ ಇದರಿಂದ ವೇಸ್ಟ್ ಆಗ್ತಾ ಇದೆ. ಅದಕ್ಕಾಗಿ ರಾಜ್ಯ ಸರ್ಕಾರ ಆದಷ್ಟು ಬೇಗ ಅತಿಥಿ ಉಪನ್ಯಾಸಕರ ಸಮಸ್ಯೆಯನ್ನ ಬಗೆಹರಿಸಬೇಕು. ಅದ್ರ ಜೊತೆಗೆ ನಮ್ಮ ಅದರ ಮೂಲಕ ನಮ್ಮೆಲ್ಲ ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತಕ್ಕಂಥ ಮನವಿನ ನಾವು ಮಾಡ್ಕೊಳ್ತಿಲ್ಲಿ ಬಂದಿದ್ದೀವಿ ಸರ್. ಒಂದನೇದಾಗಿ ಹೇಳ್ಬೇಕು ಅಂದ್ರೆ ನಮ್ ಅದು ಪ್ರಥಮ ದರ್ಜೆ ಕಾಲೇಜು ಎರಡ್ ಸಾವಿರದ ಏಳರಲ್ಲಿ ಸ್ಟಾರ್ಟ್ ಆಯ್ತು. ಅವಾಗಿನಿಂದ ಕೂಡ ಏನು ಅಂದ್ರೆ ನಮ್ಮ ಸ ಅತಿಥಿ ಉಪನ್ಯಾಸಕರ ಸಮಸ್ಯೆ ಐತಿ. ಈಗ ಪ್ರಸ್ತುತವಾಗಿ ಹೊಸ ಬಿಲ್ಡಿಂಗ್ ಆಗೈತಿ. ಇಡೀ ಒಂದು ಇಂಡಿ ಒಳಗಿರ್ತಕ್ಕಂಥದ್ದು ಒಂದೇ ಒಂದು degree college. ಅಲ್ಲೇ ಅಂದ್ರೆ ಎರಡ್ ಹನ್ನೆರಡು ನೂರಕ್ಕಿಂತ ಅಧಿಕ ವಿದ್ಯಾರ್ಥಿಗಳಲ್ಲಿ ಸ್ಟಡಿ ಮಾಡ್ತಾ ಇದ್ದೀವಿ. ಶಿಕ್ಷಕರೇ ಇಲ್ಲ ಅಂದ್ರೆ ನಾವು ಯಾವ ರೀತಿ ಸ್ಟಡಿ ಮಾಡಬೇಕು? ಟೋಟಲ್ ಶಿಕ್ಷಕರ ಸಂಖ್ಯೆ ಎಷ್ಟು ಅಂದ್ರೆ ಇಪ್ಪತ್ತೆಂಟು. ಅದರಲ್ಲಿ ಮೂರು ಜನ ಪರ್ಮನೆಂಟ್ ಲೆಕ್ಚರ್ ಅದಾರ. ಉಳುಕಿದ ಇಪ್ಪತ್ತೈದು ಲೆಕ್ಚರ್ ಏನಂದ್ರೆ ಗೆಸ್ಟ್ ಲೆಕ್ಚರ್ ಅದಾರ. ಅವರೆಲ್ಲ ತಮ್ಮ ಮುಷ್ಕರಕ್ಕಾಗಿ ತಮ್ಮ ಬೇಡಿಕೆಗಳನ್ನು ಒಂದು ಈಡೇರಿಕೆಗಾಗಿ ಅವರು ಸರ್ಕಾರ ವಿರುದ್ಧ ಹೋರಾಟವನ್ನ ಮಾಡ್ತಾ ಇದಾರ. ಅವರು ಸರ್ಕಾರ ವಿರುದ್ಧ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆದ್ರೆ ನಮಗ ಒಂದು ಕ್ಲಾಸ್ ನಡೆದೇ ಹೋದ್ರೆ ನಾವು ಯಾರ ವಿರುದ್ಧ ಹೋರಾಟವನ್ನು ಮಾಡ್ಬೇಕು? ಅದಕ್ಕಾಗಿ ನಾವೇನು ಅಂದ್ರೆ ಎಲ್ಲಾ ವಿದ್ಯಾರ್ಥಿಗಳು ಸಂಘಟಿತರಾಗಿ ನಿಮ್ಮ ಮುಂದೆ ಹೋರಾಟಕ್ಕಾಗಿ ಬಂದಿದ್ದೀವಿ. ನಮಗೆ ಇನ್ನೊಂದು ಅಂದ್ರೆ ಗೊತ್ತಾಗ್ತಾ ಇಲ್ಲ ಸರ್, ಸರ್ಕಾರ ಯಾವ ರೀತಿ ಅನ್ನೋದು. ಗೆಸ್ಟ್ ಅಂತಕ್ಕಂಥ ಪದ ಅರ್ಥ ಏನು ಅಂದ್ರೆ ಎರಡ್ ಮೂರ್ ದಿನ ಬಂದು ಹೋಗೋರನ್ನ ನಾವು ಗೆಸ್ಟ್ ಅಂತ ಕರಿತೀವಿ. ಆದ್ರೆ ನಮ್ಮ ಒಂದು ಶಾಲೆಯಲ್ಲಿ ಹದಿನೈದು ವರ್ಷಗಳಿಂದ ಜಾಸ್ತಿ ಸರ್ವಿಸ್ ಮಾಡ್ತಕ್ಕಂಥ ಶಿಕ್ಷಕರದಾರ. ಅವರನ್ನ ನಾವೇನ್ ಕರಿತೀವಿ ಅಂದ್ರೆ ಗೆಸ್ಟ್ ಲೆಕ್ಚರ್ ಅಂತ ಕರಿತೀವಿ. ಅವರನ್ನ ಸರ್ಕಾರ ಗೆಸ್ಟ್ ಲೆಕ್ಚರ್ ಅಂತ ಕರೆಯುವುದು ಎಷ್ಟು ಸರಿ ಅಂತಕ್ಕಂಥ ನನ್ನೊಂದು ಪ್ರಶ್ನೆ ಸರ್ ಸರ್ಕಾರಕ್ಕೆ. ಎರಡನೇದಾಗಿ ಹೇಳ್ಬೇಕು ಅಂದ್ರೆ ನಮ್ಮ ಒಂದು ವಿದ್ಯಾರ್ಥಿ ಜೀವನದಲ್ಲಿ ಹಲವಾರು ಸಮಸ್ಯೆ ನಾವು ಅನುಭವಿಸ್ತಾ ಇದ್ದೀವಿ. ನಮ್ಮ ಸೀನಿಯರ್ ಕೂಡ ಈ ಗೆಸ್ಟ್ ಲೆಕ್ಚರ್ ಸಂಬಂಧಪಟ್ಟಂಗೆ ಒಂದು ಸಮಸ್ಯೆನ ಅನುಭವಿಸಿದ್ರು, ನಾವು ಕೂಡ ಅನುಭವಿಸ್ತಾ ಇದ್ದೀವಿ. ಮುಂದೆ ನಮ್ಮ ಜೂನಿಯರ್ ಕೂಡ ಅನುಭವಿಸ್ಬೋದು, ಅದರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ. ಅದಲ್ಲದೆ ನಾವು ಒಂದು ಹನ್ನೆರಡನೇ ಇದ್ದ ಟೈಮ್ದಾಗ ಕೊರೋನಾ ಬಂತು. ಫಸ್ಟ್ ಪಿ ಯು ಸಿ ಇದ್ದಾಗಿ ಗೆಸ್ಟ್ ಲೆಕ್ಚರ್ ಸಮಸ್ಯೆ ಆಯಿತು. ಸೆಕೆಂಡ್ ಥರ್ಡ್ ಸೆಮ್ ಮತ್ತು ಫೋರ್ತ್ ಸೆಮ್ ಒಂದಿಷ್ಟು ಸರಿಯಾಗಿ ಕಲ್ತ್ವಿ. ಈಗ ಫಿಫ್ತ್ ಸೆಮ್ ಇದ್ದೀವಿ. ಫಿಫ್ತ್ ಸೆಮ್ ಅಲ್ಲೂ ಕೂಡ ಗೆಸ್ಟ್ ಲೆಕ್ಚರ್ ಸ್ಟ್ರೈಕ್ ಅಂದ್ರೆ ನಾವು ಯಾವ ರೀತಿ ಮಾಡ್ಬೇಕು ಅನ್ನೋದು ಸರ್. ಈಗ ಇಪ್ಪತ್ತು ದಿನ ಫಿಫ್ತ್ ಸೆಮ್ ಸ್ಟಾರ್ಟ್ ಆಗಿ ಇಪ್ಪತ್ತು ದಿನ ಆಯ್ತು. Guest lecture start strike start ಮಾಡಿ ಇಪ್ಪತ್ತು ದಿನ ಆಯ್ತು. ಇನ್ನು ಇಪ್ಪತ್ತು ದಿನದೊಳಗ ನಮ್ಗೆ ಎಕ್ಸಾಮ್ ಇದಾವು. ಆ ಎಕ್ಸಾಮ್ ಒಳಗ ನಮ್ಗೆ ಏನು ಓದ್ಕೋಬೇಕು, ಅದಲ್ಲದೆ ಆ ಎಕ್ಸಾಮ್ ಒಂದು ಸಿಲೆಬಸ್ ನಮ್ಗೆ ಕರೆಕ್ಟಾಗಿ ಗೊತ್ತಿಲ್ಲ. ಅಥವಾ ಸಿಲೆಬಸ್ ಗೊತ್ತಿದ್ರು ಕೂಡ ನಾವು ಎನ್ ಇ ಪಿ ಸ್ಟೂಡೆಂಟ್ ಆಗಿರೋದ್ರಿಂದ ನಮಗೆ ಶಿಕ್ಷಕರ ಅವಶ್ಯಕತೆ ತುಂಬಾ ಐತಿ. ಸರ್ಕಾರ ಪ್ರತಿಯೊಂದು ಹಂತದಲ್ಲೂ ಕೂಡ ನಮ್ಗೆ ಏನು ಗೊಂದಲವನ್ನು ಸೃಷ್ಟಿ ಮಾಡಲಾಗುತ್ತದೆ. ಅದು ಎನ್ ಇ ಪಿ ರದ್ದತಿ ಇರ್ಬೋದು, ಲೇಟಾಗಿ ವ್ಯಾಲ್ಯೂಯೇಷನ್ ನೀಡ್ತಕ್ಕಂಥದ್ದು ಇರ್ಬೋದು, ಗೆಸ್ಟ್ ಲೆಕ್ಚರ್ ಸಮಸ್ಯೆ ಇರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಏನು ಅಂದ್ರೆ ಸರ್ಕಾರ ಗೊಂದಲವನ್ನು ಮಾಡ್ತಾ ಇದೆ. ನಿಮ್ಮ ರಾಜಕೀಯ ಕಚ್ಚಾಟದಲ್ಲಿ ನಮ್ಮ ವಿದ್ಯಾರ್ಥಿಗಳನ್ನ ಬಲಿಪಶು ಮಾಡಬೇಡಿ ಅಂತಕ್ಕಂಥದ್ದು ಅಷ್ಟೇ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನ ಸಲ್ಲಿಸ್ತೀವಿ. ಜೊತೆಯಾಗಿ ನೆರೆಹೊರೆ ರಾಜ್ಯಗಳಲ್ಲೂ ಕೂಡ ಏನು ಅಂದ್ರೆ ಗೆಸ್ಟ್ ಲೆಕ್ಚರ್ ಸಂಬಂಧಪಟ್ಟಂಗೆ ಸಮಸ್ಯೆನ ಬಗೆಹರಿಸಿದಾರ. ನಮ್ಮ ರಾಜ್ಯ ಸರ್ಕಾರವು ಕೂಡ ಏನು ಅಂದ್ರೆ ಒಂದು ಕಾಳಜಿನ ವಹಿಸಿ ಗೆಸ್ಟ್ ಲೆಕ್ಚರ್ ಸಮಸ್ಯೆಯನ್ನ ಬಗೆಹರಿಸಿ ಆ ಮೂಲಕ ನೀವು ಬಡ ವಿದ್ಯಾರ್ಥಿಗಳ ಹಕ್ಕುಗಳನ್ನ ರಕ್ಷಿಸ್ತೀರಿ ಅಂತಕ್ಕಂಥದ್ದನ್ನ ಈ ಒಂದು ಮೂಲಕ ನಾನು ಮುಖ್ಯಮಂತ್ರಿಗಳಿಗೆ ಮ ಹೇಳಕ್, ಶಿಕ್ಷಣ ಸಚಿವರಿಗೆ ಹೇಳಕ್ ಬಯಸ್ತೀನಿ. ಇದಲ್ಲದೆ ಏನು ಅಂದ್ರೆ ಮೊನ್ನೆ ದಿನ ತುಮಕೂರಿನಲ್ಲಿ ರೇಖಾ ಟಿ ವಿ ಅಂತಕ್ಕಂಥ ಶಿಕ್ಷಕರು ಈ ಒಂದು ಸಮಸ್ಯೆಯಿಂದಾಗಿ ಸುಸೈಡ್ ಅನ್ನ ಮಾಡ್ಕೊಂಡಿದ್ದಾರೆ. ಅವರೇ ಟೆನ್ಷನ್ ಅಲ್ಲಿ ಇದ್ರಂದ್ರೆ ಆ ಟೆನ್ಷನ್ ಅಲ್ಲಿ ನಮಗ ಅವ್ರು ಪಾಠ ಮಾಡ್ತಾರಂತಕ್ಕಂಥ ನಂಬಿಕೆ ನಮ್ಗಿಲ್ಲ. ಆದ್ರಿಂದಾಗಿ ದಯವಿಟ್ಟು ರಾಜ್ಯ ಸರ್ಕಾರ, ಮಾನ್ಯ ಶಿಕ್ಷಣ ಮಂತ್ರಿಗಳು, ಮುಖ್ಯಮಂತ್ರಿಗಳು ದಯವಿಟ್ಟು ಅತಿಥಿ ಶಿಕ್ಷಕರ ಸಮಸ್ಯೆಯನ್ನ ಬಗೆಹರಿಸಿ ಈ ಮೂಲಕ ವಿದ್ಯಾರ್ಥಿಗಳ ಬೇಡಿಕೆಗಳನ್ನ ಈಡೇರಿಸಿ. ಇಲ್ಲದಿದ್ದರೆ ಒಂದ್ ವೇಳೆ ಈ ಮನವಿಗೂ ಕೂಡ ನೀವು ಜಗ್ಗದೆ ಹೋದರೆ ಎಲ್ಲಾ ವಿದ್ಯಾರ್ಥಿ ಸಂಘಟನೆಗಳಿಂದಾಗಿ ನಾವು ಉಗ್ರವಾದ ಹೋರಾಟವನ್ನ ಮಾಡಬೇಕಾಗುತ್ತೆ. ಇದಕ್ಕೆ ಸರ್ಕಾರವೇ ನೇರ ಹೊಣೆ ಅಂತಕ್ಕಂಥದ್ದನ್ನ ಹೇಳಕ್ ಬಯಸ್ತೀನಿ ಸರ್. Thank you.